ಯಾವತ್ತು ನಾವು ಯಾವುದೇ ಒಂದು ಪ್ರೀತಿಯನ್ನ, ಯಾವುದೇ ಒಂದು ಸಂಬಂಧದ ಲಿಮಿಟ್ ಕ್ರಾಸ್ ಆದ್ರೆ ತುಂಬಾ ತುಂಬಾನೇ ಕಷ್ಟ ಆಗುತ್ತೆ. ಕೊನೆಗೆ ಒಂದಿನ ತಂದೆ ತಾಯಿ ಮತ್ತು ಅಕ್ಕ ಮೂರು ಜನ ಒಂದೇ ಕುಟುಂಬದವರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಳ್ತಾರೆ. ಎಲ್ಲ ಆತ್ಮಗಳು ಒಂದೇ ಬಾರಿ ಬಾಡಿ ಮೇಲೆ ಬಂದು ಮಾತಾಡಕ್ಕೆ ಶುರು ಮಾಡ್ತಾರತ್ತೆ.
ನೀನೇನು ಅವ್ರು ಏನು ಹೇಳ್ತಾರೋ ಅದನ್ನು ಮಾಡ್ಬೇಕು ನಾವು. ನನ್ನ ಮಗನ ಆತ್ಮವನ್ನು ಶಾಂತಿಗೊಳಿಸಿ, ನಮ್ಮ ಆತ್ಮಗಳನ್ನು ಮುಕ್ತಿಗೊಳಿಸಿ.
ಖಂಡಿತ ಖಂಡಿತ.
ಬೇರೆ ಕಡೆಯಿಂದ ನನ್ನ ಮಗನಿಗೆ ಆಸ್ತಿಗೋಸ್ಕರ ತೊಂದರೆ ಇದೆ, ಅದಕ್ಕೆ ನಾನು ಈ ದೇಹದಲ್ಲಿ ಬಂದು ನಾನು ನನ್ನ ಮಗನನ್ನ ಕಾಪಾಡ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ಮನುಷ್ಯನ ಸಂಬಂಧಗಳಿಗೆ, ಪ್ರೀತಿಗಳಿಗೆ ಒಂದು ಲಿಮಿಟ್ ಅಂತ ಇರುತ್ತೆ. ಯಾವತ್ತು ನಾವು ಯಾವುದೇ ಒಂದು ಪ್ರೀತಿಯನ್ನ, ಯಾವುದೇ ಒಂದು ಸಂಬಂಧದ ಲಿಮಿಟ್ ಕ್ರಾಸ್ ಆದ್ರೆ ತುಂಬಾ ತುಂಬಾನೇ ಕಷ್ಟ ಆಗುತ್ತೆ. ಅದು ಬದುಕಿದ್ದು ಸರಿ, ಸತ್ರು ಸರಿ. ಒಂದು ಕುಟುಂಬದಲ್ಲಿ ತುಂಬಾ ಪ್ರೀತಿ, ವಿಶ್ವಾಸ, ಒಬ್ಬನೇ ಮಗ ಒಬ್ಬನೇ ಮಗಳು, ತಂದೆ ತಾಯಿ ತುಂಬಾ ಓವರ್ ಪ್ರೀತಿಯಿಂದ ಮಗಳನ್ನ ಮಗನ ತುಂಬಾ ಚೆನ್ನಾಗಿ ಸಾಕ್ತಾರೆ. ಈ ತರ ತುಂಬಾ ಚೆನ್ನಾಗಿ ತುಂಬಾ ಅಪರೂಪವಾಗಿ ಸಾಕಿದಾಗ ಕೊನೆಗೆ ಒಂದಿನ ತಂದೆ ತಾಯಿ ಮತ್ತು ಅಕ್ಕ ಮೂರು ಜನ ಒಂದೇ ಕುಟುಂಬದವರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಳ್ತಾರೆ. ತೀರ್ಕೊಂಡ ನಂತರ ಅವರು ತೀರ್ಕೊಂಡ್ರೆ ಮುಂದೆ ಏನಾಯ್ತು ಅಂತೀರಾ? ನಮಸ್ಕಾರ ವೀಕ್ಷಕರೇ, ನಾನು doctor Bharani Raju, reiki grand master ಮತ್ತು ಮಾಸ್ಟರ್ ಹಿಪ್ನೋಟೈಸರ್. ಈ ರೀತಿ ಕುಟುಂಬದಲ್ಲಿ ಎಲ್ಲ ತೀರ್ಕೊಂಡ ನಂತರ ಈ ಹುಡುಗನಿಗೆ ಸಮಸ್ಯೆಗಳು ಕಾಡಕ್ಕೆ ಶುರುವಾಗುತ್ತೆ. ಅದು ಒಂದು ರೀತಿಯಾಗಿ ಮಾನಸಿಕವಾಗಿ ಅಂತ ಅದೆಲ್ರಿಗೂ ಗೊತ್ತಿರುತ್ತೆ. ಯಾಕೆ ಅಂದ್ರೆ ಅಕ್ಕ, ಅಪ್ಪ, ಅಮ್ಮ ಮೂರು ಜನ ತೀರ್ಕೊಂಡಾಗ ಒಂದು ಒಂದು ವ್ಯಕ್ತಿ ಯಾವ ರೀತಿ ಅದನ್ನ ತಡ್ಕೋಬೇಕು, ಆ ಒಂದು ಮಾನಸಿಕ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಆ ಒಂದು ಮೈಂಡ್ ಆ ಟೈಮಲ್ಲಿ ಎಷ್ಟು ವೀಕ್ ಆಗಿರುತ್ತೆ ಅಂತ ಅದೆಲ್ಲರೂ ಊಹೆ ಮಾಡುವಂಥದ್ದು. ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ದಂತಹ ಒಂದು ಯುವಕನಿಗೆ ಇದ್ದಕ್ಕಿದ್ದಂಗೆ ತುಂಬಾ ತರದ್ದು ಒಂದು ಕಡೆ ಅಪ್ಪ ಅಮ್ಮ ಅಕ್ಕ ತೀರ್ಕೊಂಡ್ರೆ ನೋವು ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಎಲ್ಲ ಆತ್ಮಗಳು ಒಂದೇ ಬಾರಿ ಬಾಡಿ ಮೇಲೆ ಬಂದು ಮಾತಾಡಕ್ಕೆ ಶುರು ಮಾಡ್ತಾರತ್ತೆ. ಒಂದೊಂದು ಒಂದೊಂದು ರೀತಿಯಾಗಿ, ಒಂದೊಂದು ಒಂದೊಂದು ರೀತಿಯಾಗಿ. ಒಂದ್ಸಲಿ ನೋಡಿದಾಗ ಅವನ ಹೆಂಡತಿ ಒಂದ್ಸಲಿ ಮಾತಾಡಿದಾಗ ಅಪ್ಪ ಅಂದ್ರೆ ಮಾವನ ತರ ಬಿಹೇವ್ ಮಾಡ್ತಾ ಇರ್ತಾನೆ, ಇನ್ನೊಂದ್ಸಲಿ ಮಾತಾಡಿದಾಗ ಅತ್ತೆ ತರ ಬಿಹೇವ್ ಮಾಡ್ತಾ ಇರ್ತಾನೆ, ಇನ್ನೊಂದ್ಸಲಿ ಮಾತಾಡಿದಾಗ ನಾದೇ ತರ ಬಿಹೇವ್ ಮಾಡ್ತಾ ಇರ್ತಾನೆ. ಅಂದ್ರೆ ಒಂದು ವ್ಯಕ್ತಿಗೆ ದಿನಕ್ಕೆ ಮೂರು ಪ್ರೇತಾತ್ಮಗಳು ಬಾಡಿ ಮೇಲೆ ಬಂದಾಗ ಆ ಹೆಂಡತಿಗೆ ತನ್ನ ಗಂಡ ಅನ್ನೋ ವಿಧಾನ ಅನ್ನೋ ಒಂದು ವಿಷಯನೇ ಮರ್ತು ಹೋಗೋ ತರ ಒಂದು ಸಂದರ್ಭ ಕ್ರಿಯೇಟ್ ಆಗುತ್ತೆ. ಯಾಕೆಂದ್ರೆ ಒಂದು ನಿಮಿಷನೂ ಅವನ ಒಂದು ಮೈಂಡ್ ಫ್ರೀ ಇರೋದಿಲ್ಲ. ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ಪ್ರೇತಾತ್ಮಗಳು ಬಾಡಿ ಮೇಲೆ ಬಂದು ಹೋಗಕ್ಕೆ ಶುರು ಆಗುತ್ತೆ. ನೀವೇ ವಿಡಿಯೋವನ್ನ ನೋಡಿ.
ಇರುವಂತಹ ಆತ್ಮ ಯಾವುದು ಅಂತ ನೋಡಿ.
ಮೂರು ಬಂದು ಸೇರ್ಕೊಂಡು ಈಗ.
ಈಗ ಮೂರು ಬಂದು ಸೇರ್ಕೊಂಡಿದ್ಯಾ?
ಹ್ಞೂ.
ಈಗ ನಿಮ್ಮ ತಂದೆಯ ಆತ್ಮವನ್ನು ಮಾತಾಡಿಸಿ, ನಿಮ್ಮ ತಂದೆಯ ಆತ್ಮವನ್ನು ಎದುರುಗಡೆ ನಿಲ್ಲಿಸ್ಕೊಂಡು ಮಾತಾಡಿಸಿ. ಅವ್ರು ಯಾರೋ ಏನೋ ಮಾಡಿದ್ರು ಅಂತ ನೀನು ನನ್ನ ದೇಹದಲ್ಲಿ ಬಂದು ಸೇರಿಕೊಂಡು ನನಗೆ ಯಾಕೆ ಈ ಥರ ಹಿಂಸೆ ಕೊಟ್ಟು ನನಗೆ ನೆಮ್ಮದಿ ಇಲ್ದಂಗೆ ಮಾಡಿದೀಯಾ ಅಂತ ಕೇಳಿ.
ಅವರು ನಿನ್ನಲ್ಲಿ ಆತ್ಮನ ಇದು ಮಾಡೋಕ್ಕೆ ನಿನ್ನಲ್ಲಿ ಬಂದು ಸೇರ್ಕೊಂಡು ಒಳ್ಳೇದು ಮಾಡೋಕ್ಕೆ ನಿನಗೆ ಅವ್ರು ಒಳ್ಳೇದು ಮಾಡೋಕ್ಕೆ ಬಿಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನ್ನಲ್ಲಿ ಕೆಟ್ಟ ಆತ್ಮನ ನಿನ್ನ ಆತ್ಮನ ಅವ್ರು ಬಂಧಿಸಿ ಈ ಆತ್ಮನ ತಂದುಬಿಟ್ಟು ನೀನೇನು ಅವ್ರೇನು ಹೇಳ್ತಾರೆ ಅದನ್ನು ಮಾಡ್ಬೇಕು ನಾನು.
ಹ್ಞೂ ಹ್ಞೂ ಅಂದರೆ ಇವಾಗ ನಿಮ್ಮನ್ನು ನಿಮ್ಮ ಮಗನ ದೇಹದಲ್ಲಿ ಬಿಟ್ಟು ನಿಮ್ಮ ಮಗನ ಆತ್ಮವನ್ನು ಬೇರೆಯವ್ರು ಬಂಧಿಸಿದ್ದಾರೆ.
ಹ್ಞೂ
ನೀವು ಒಳ್ಳೇದು ಮಾಡಬೇಕಂದ್ರೂ ಇವಾಗ ನಿಮ್ಮ ಕೈಲಿ ಮಾಡೋಕ್ಕೆ ಆಗ್ತಾಯಿಲ್ಲ.
ಹ್ಞೂ ಆಗ್ತಾಯಿಲ್ಲ.
Very good. ಹಾಗೆ ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲ ಕಡೆನೂ ಕರ್ಕೊಂಡೋಗಿ ಎಲ್ಲೂ ಹುಷಾರಾಗಲಿಲ್ಲ. ಈ ದುಡ್ಡು ಇಲ್ದರೆ ಇಲ್ಲಿ ಕರ್ಕೊಂಬಂದಿದ್ದು ನೀವು ಏನು ಮಾಡಬೇಕು ಮಾಡಿ.
ಹ್ಞೂ
ನನ್ನ ಮಗನ ಆತ್ಮವನ್ನು ಶಾಂತಿಗೊಳಿಸಿ, ನಮ್ಮ ಆತ್ಮಗಳನ್ನು ಮುಕ್ತಿಗೊಳಿಸಿ.
ಖಂಡಿತ ಖಂಡಿತ ಖಂಡಿತ. ಈಗ ಇಷ್ಟು ಒಳ್ಳೆತನವಾಗಿ ಮಾತಾಡ್ತಾ ಇದ್ರಲ್ವಾ, ಈಗ ನಾನು ನಿಮಗೆ ಕರ್ಕೊಂಡೋಗಿ ಮತ್ತೆ ಹುಟ್ಟಿ ಬರುವಂಥ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ, ಬರ್ತೀರಾ?
ನನ್ನ ಮಗನಲ್ಲೇ ಇರ್ತೀನಿ ಒಳ್ಳೇದಾದರೆ.
ಇಲ್ಲ, ಇಲ್ಲಿ ಒಳ್ಳೇದಾಗಲಿ ಕೆಟ್ಟದಾಗಲಿ ಆ ಥರ ಒಬ್ಬರ ದೇಹದಲ್ಲಿ ಒಬ್ಬರ ಆತ್ಮ ಇರಂಗಿಲ್ಲ. ಇದು ನಿಮ್ಮದೇ ಆದ ಜನ್ಮ ಇರುತ್ತೆ, ನಿಮ್ಮದೇ ಆದ ಜೀವನ ಇರುತ್ತೆ. ನೀವು ಬೇರೆ ಲೋಕಕ್ಕೆ ಹೋಗೋದು ಒಳ್ಳೇದಲ್ವಾ?
ನಾವು ಮೂರು ಜನ ಹೋಗ್ತೀವಿ, ನಮಗೊಂದು ಆತ್ಮ ಮುಕ್ತಿ ಕೊಡಿಸಿರೆ ನನ್ನ ಮಗನ ಆತ್ಮ ನನ್ನ ಮಗನ ಬಂದರೆ ಅವರು ಬಿಡೋರು ಒಳ್ಳೆಯವರಲ್ಲ ಅವರು ಜನ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಕಾಯ್ಕೊಂಡಿದ್ವಿ.
ಹ್ಞೂ
ಇಲ್ಲಾಂದ್ರೆ ನಾವು ಹೋಗ್ಬಿಡ್ತಿದ್ವಿ. ನಮಗೆ ಈ ಸ್ಥಿತಿ ಬೇಡ. ಈ ಅಳು ಮಗನ ಜೀವನ, ಊಟ ಇಲ್ಲ, ನಿದ್ದೆ ಇಲ್ಲ, ರೋಡಲ್ಲೆಲ್ಲ ಅಳ್ಕೊಂಡು ಜೀವನನೇ ಬೇಡ.
ಹ್ಞೂ ಹ್ಞೂ ಹ್ಞೂ
ಈ ಜೀವನ ನೋಡಿ ನಾವು ಇಲ್ಲಿ ಸೇರ್ಕೊಂಡಿದ್ವಿ.
ಹ್ಞೂ
ಒಬ್ಬರು ಸಹಾಯ ಮಾಡಲಿಲ್ಲ,
ಓಕೆ.
ಸಾಲ ಮಾಡಿ ಬಂದ,
ಹ್ಞೂ
ಯಾರನ್ನೂ ಕೇಳಿಲ್ಲ ಒಂದಿನ. ಇವತ್ತು ಕೇಳ್ಕೊಂಡು ದುಡ್ಡು ಇಸ್ಕೊಂಬಂದ.
ಈಗ ಒಂದು ಕೆಲಸ ಮಾಡಿ ನೀವು, ಇವತ್ತಿಂದ ಒಂದು ಮೂರು ತಿಂಗಳು ರೇಖಿಯನ್ನು ಮಾಡಿಸ್ತೀನಿ. ಅಷ್ಟರಲ್ಲಿ ನಿಮಗೆ ಕಟ್ಟಾಕಿರುವಂಥ ಎನರ್ಜಿ ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ನೀವು ಮನಸ್ಸಿಟ್ಟು ನಂಗೆ ಕಳಿಸ್ಕೊಟ್ರೆ ಹೋಗ್ತೀರಾ?
ಹೋಗ್ತೀನಿ, ನನ್ನ ಮಗನ ಆತ್ಮ ಬಂದರೆ ಹೋಗ್ತೀನಿ, ಅವ್ನಿಗೆ ಒಳ್ಳೇದಾಗುತ್ತೆ. ಆ ಆತ್ಮ ಸತ್ಯದ ಆತ್ಮ, ಅವನಿಗೆ ಎಲ್ಲ ದಯ ಐತೆ, ದೈವ ಶಕ್ತಿ ಐತೆ ಆ ಆತ್ಮದಲ್ಲಿ.
ಓಕೆ, ಖಂಡಿತ. ಹ್ಞೂ
ಅದಕ್ಕೆ ಅವ್ರು ಬಂಧನ ಮಾಡಿಟ್ಕೊಂಡವ್ರೆ.
ಹ್ಞೂ
ಆ ಆತ್ಮ ಬಂದರೆ ನನಗೆ ಗೊತ್ತ, ಆ ಆತ್ಮ ಆ ಆತ್ಮ ಬಂದರೆ ಅವನೇನು ಮಾಡೋಕ್ಕಾಗಲ್ಲ ಅವರು.
ಹ್ಞೂ
ಮೋಸದಿಂದ ಬಂದಿ ಮಾಡವ್ರೆ. ಅವನ ಹೆಂಡ್ತಿ ಹಿಡ್ಕೊಂಡು ಮೋಸದಿಂದ ಬಂದಿ ಮಾಡವ್ರೆ, ವಶೀಕರಣ ಮಾಡ್ಕೊಂಡವ್ರೆ.
ಹ್ಮ್ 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 ಹ್ಮ್.
ನೋಡ್ತಾರಲ್ಲ ವೀಕ್ಷಕರೇ, ಆ ಮೂರು ಪ್ರೇತಾತ್ಮಗಳು ಈ ಬಾಡಿಯಲ್ಲಿ ಬಂದು ಸೇರ್ಕೊಂಡು ಆ ತಂದೆ ಪ್ರೇತಾತ್ಮ ಏನ್ ಹೇಳ್ತಾ ಇದೆ, ನನ್ನ ಮಗನ್ಗೆ ಬೇರೆ ಕಡೆಯಿಂದ ಪ್ರಾಬ್ಲಮ್ ಇದೆ, ಅಂದ್ರೆ ನನ್ನ ಮಗನ್ಗೆ ಬೇರೆ ಕಡೆಯಿಂದ ಮಾಟ ಮಂತ್ರ ಆಗ್ತಾ ಇದೆ, ಬೇರೆ ಕಡೆಯಿಂದ ನನ್ನ ಮಗನ್ಗೆ ಆಸ್ತಿಗೋಸ್ಕರ ತೊಂದ್ರೆ ಇದೆ, ಅದಕ್ಕೆ ನಾನು ಈ ದೇಹದಲ್ಲಿ ಬಂದು ನಾನು ನನ್ನ ಮಗನನ್ನ ಕಾಪಾಡ್ಕೊಳ್ತಾ ಇದ್ದೀನಿ ಅನ್ನೋ ರೀತಿ ತಂದೆ ಹೇಳುತ್ತೆ. ಯಾಕಂದ್ರೆ ವಿಡಿಯೋ ಲೆಂತ್ ಇರೋದ್ರಿಂದ ನಾವು ಅದನ್ನ ಕಟ್ ಮಾಡಿ ನಾವು ಇಲ್ಲಿ ತೋರಿಸಿರೋದ್ರಿಂದ ತಾಯಿ ಒಂದ್ ಹೇಳ್ತಾಳೆ, ಅಕ್ಕ ಒಂದ್ ಹೇಳ್ತಾಳೆ, ಈ ತರ ಒಬ್ಬೊಬ್ರು ಒಂದೊಂದು ಹೇಳ್ದಾಗ ಈ ಆ ಯುವಕನ ಪರಿಸ್ಥಿತಿ ಏನು, ಅವನನ್ನ ನಂಬ್ಕೊಂಡು ಮದುವೆ ಆಗಿರುವಂತಹ ಅವನ ಹೆಂಡತಿಯ ಪರಿಸ್ಥಿತಿ ಏನು? ಇಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಅವರನ್ನ ಹಿಪ್ನೋಟೈಸ್ ಮಾಡಿ ಟ್ರೈ ಮಾಡ್ತೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಆ ಆ ವ್ಯಕ್ತಿ ಹಿಪ್ನೋಟೈಸ್ ಆಗಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಒಂದು ಮನುಷ್ಯನ ಮೈಂಡು ಕನಿಷ್ಠ ಅಂದ್ರೂ ನಲವತ್ತು ಪರ್ಸೆಂಟ್ ಕೋಆಪರೇಟಿವ್ ಆಗಿರ್ಬೇಕು. ಇಲ್ಲಿ ಆ ರೀತಿ ಇಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಬೇರೆ ಪ್ರೇತಾತ್ಮಗಳೇನೆ ಆ ದೇಹವನ್ನು ಆಕ್ರಮಿಸ್ಕೊಂಡಿದೆ. ಆಗ ನಾವೇನ್ ಮಾಡ್ತೀವಿ, ಬೇರೆ ಕಡೆಯಿಂದ reiki ಮತ್ತು ಹಿಪ್ನೋಟೈಸನ್ನ ಡೈಲಿ ಆರು ತಿಂಗಳು ಕಂಪಲ್ಸರಿ ಯಾವ ರೀತಿಯಾದ ಒಂದು ಎನರ್ಜಿಯನ್ನ ಬಾಡಿಗೆ ಕೊಡಬೇಕು, ಯಾವ ರೀತಿ ಚಕ್ರಗಳನ್ನ ಆಕ್ಟಿವೇಶನ್ ಮಾಡಬೇಕು, ಯಾವ ಸಿಂಬಲ್ ಹಾಕಿದ್ರೆ ಏನು ಯೂಸ್ ಆಗುತ್ತೆ, ಪ್ರೇತಾತ್ಮಗಳು ಅಂತ ಇದ್ದಾಗ ಯಾವ ರೀತಿ ಸಿಂಬಲ್ಸ್ ಅನ್ನ ಯೂಸ್ ಮಾಡಬೇಕು, ಯಾವ ಟೆಕ್ನಿಕ್ ಅನ್ನ ಯೂಸ್ ಮಾಡಿದ್ರೆ ಪ್ರೇತಾತ್ಮಗಳ ಶಕ್ತಿ ತಾನಾಗಿ ತಾನೇ ಕಮ್ಮಿ ಆಗುತ್ತೋ ಅಂತ ನೋಡ್ಕೊಂಡು ಅದರ ಮುಖಾಂತರವಾಗಿ ನಾವು ಟ್ರೀಟ್ಮೆಂಟ್ ಅನ್ನ ಶುರು ಮಾಡಿದೀವಿ. ಅದಿನ್ನೇನು ಫೈನಲ್ ಸ್ಟೇಜಲ್ಲಿದೆ. ಆದ್ರಿಂದ ಹೇಳೋದೊಂದೇ, ಯಾವುದೇ ಒಂದು ಮನೆಯಲ್ಲಿ ಪ್ರತಿಯೊಬ್ರು reiki ಮತ್ತು ಹಿಪ್ನೋಟೈಸ್ ಅನ್ನ ಮಸ್ಟ್ ಖಂಡಿತವಾಗ್ಲಿ ಕಲ್ತ್ಕೊಳ್ಳಿ. ಯಾಕೆ ಅಂದ್ರೆ ನೀವು ಆ reiki ಹಿಪ್ನೋಟೈಸ್ ಅನ್ನೋದು ನೀವು ಕಲ್ತಿದ್ದೀರಾ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮಗಾಗಿರ್ಬೋದು, ನಿಮ್ಮ ರಿಲೇಷನ್ಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ಅಥವಾ ದೂರದಲ್ಲಿರೋ ನಿಮ್ಮ ಸಂಬಂಧಿಗಳಿಗಾಗಿರ್ಬೋದು, ಏನೇ ಪ್ರಾಬ್ಲಮ್ ಬಂದ್ರೂ ಸಹ ನೀವೇ ಕ್ಲಿಯರ್ ಮಾಡ್ಬೋದು. ನಮಸ್ಕಾರ ವೀಕ್ಷಕರೇ, ಒಮ್ಮೆ ಭೇಟಿ ಕೊಡಿ Sanjeevini Reiki Healing Centre, doctor V Bharani Raju.